ಪ್ರಾರಂಭ ಮಾಡಲಾ? ಇಂದಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತೇನೆ. ತುರ್ತಾಗಿ ಗೋಷ್ಠಿಯನ್ನು ಆಯೋಜನೆ ಮಾಡಿದ ಹಿನ್ನೆಲೆಯಲ್ಲಿ ತಮಗೆ ಯಾರಿಗಾದರೂ ಕೂಡ ಯಾವುದೇ ರೀತಿಯ ಅನಾನುಕೂಲ ಆಗಿದ್ದರೆ ತಾವೆಲ್ಲರೂ ಕೂಡ ಅದನ್ನು ಕ್ಷಮಿಸ್ತೀರಿ ಅಂತಲೂ ಭಾವಿಸ್ತೇನೆ. ಈ ದಿವಸ ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಹತ್ತು ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ದೆಹಲಿ ಹೋಗಿದ್ದು ಬಂದಿದ್ದು ಅಲ್ಲಿನ ಘಟನಾವಳಿಗಳನ್ನು ಅಂತ್ಯದಲ್ಲಿ ಹೇಳ್ತೇನೆ. ಪ್ರಪ್ರಥಮವಾಗಿ ನಮ್ಮ ಯುವ ಕಾಂಗ್ರೆಸ್ಸಿನ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಒಂದು ಕಾಲದಲ್ಲಿ ಹರಿಪ್ರಸಾದ್. 79ರ ದಶಕದಲ್ಲಿ, 79ರ ಕಾಲದಲ್ಲಿ ಗುಂಡೂರಾಯರು ಮುಖ್ಯಮಂತ್ರಿ ಇದ್ದಾಗ KJ George ಅವರು ರಾಜ್ಯದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ಹರಿಪ್ರಸಾದ್ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ನಾನು ಅವ್ರ ಸಮಯದಲ್ಲಿ, ಅದಕ್ಕಿಂತ ಮುಂಚೆನೇ ಆಗಿದ್ದೆ, ಅವ್ರ ಸಮಯದಲ್ಲೂ ಕೂಡ ನಾನು ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ದೊರೆತಿತ್ತು. ಅದರಿಂದ ಅವರ ಒಂದು ಒಡನಾಡಿಯಾಗಿ ಕೆಲಸ ಮಾಡಿದ್ದೆ. ಅವರು ರಾಜ್ಯಸಭಾ ಸದಸ್ಯರಾಗಿ, ಕೇಂದ್ರದಲ್ಲಿ AICCಯ ಜನರಲ್ ಸೆಕ್ರೆಟರಿಯಾಗಿ, ನಮ್ಮ ರಾಜ್ಯದಲ್ಲಿ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥವರು. ಅವರು ಇಂದು AICCಯ ಆದೇಶದಂತೆ ಹರಿಯಾಣ ರಾಜ್ಯಕ್ಕೆ ಉಸ್ತುವಾರಿಯಾಗಿ ನೇಮಕ ಆಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಎರಡನೇದು, ನಾನು ಕೆಲವು ಮಾಧ್ಯಮದಲ್ಲಿ ನೋಡಿದೆ, ಈ ತುಮಕೂರು ಗ್ರಾಮಾಂತರ ಹಾಲಿ ವಿಧಾನಸಭಾ ಸದಸ್ಯರು, ಮಾಜಿ ವಿಧಾನಸಭಾ ಸದಸ್ಯರು ಆರೋಪಗಳನ್ನು ಪ್ರತ್ಯಾರೋಪಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೆ. ನಾನು ಇಬ್ಬರಿಗೂ ಕೂಡ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ವೈಯಕ್ತಿಕವಾಗಿ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸೇಡಿನ ರಾಜಕಾರಣ ಮಾಡ್ತಕ್ಕಂಥದ್ದು ಯಾರಿಗೂ ಭೂಷಣ ಅಲ್ಲ. ಗೌರಿಶಂಕರ್ ಅವರು ಮಾಜಿ ಮತ್ತು ಹಾಲಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡ್ ಅವರು, ಸುರೇಶ್ ಗೌಡರು ತಾಳ್ಮೆ ಇಟ್ಕೋಬೇಕು. ಮತ್ತು ಈ ಗೌರಿಶಂಕರ್ ಅವರು ಕೂಡ ಪದ ಬಳಕೆಯಲ್ಲಿ ಯಾರ ಮನಸ್ಸಿಗೂ ನೋವಾಗದ ರೀತಿಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇದೆ, ಅದನ್ನು ವ್ಯಕ್ತಪಡಿಸ್ಬೋದು. ಆದರೆ ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು, ಹಾಗೆಯೇ ಇನ್ನೊಬ್ಬರನ್ನ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು, ಇಬ್ಬರು ಮಾತಾಡಬಾರ್ದು. ನಾನು ಯಾರೋ ಒಬ್ರಿಗೆಲ್ಲ ಹೇಳ್ತಕ್ಕಂಥದ್ದು, ಇವ್ರು ಮಾತಾಡಿದ್ರು ಅಂತ ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡಿದ್ರು ಅಂತ ಇವ್ರು ಮಾತಾಡ್ತಾರೆ. ಆದ್ದರಿಂದ ಅವರಿಬ್ಬರಿಗೂ ಕೂಡ ಈ ಒಂದು ಮನವಿನ ನಾನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಏನು ಸುರೇಶ್ ಗೌಡ ಅವರು ನಮ್ಮ ವಿಧಾನ ಗ್ರಾಮಾಂತರದಿಂದ 3 ಬಾರಿ ಶಾಸಕರಾಗಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಧುಗಿರಿನಲ್ಲಿ ಶಾಸಕರಾಗಿದ್ದರು, ಸಚಿವರಾಗಿದ್ದರು. ಈಗ ಕೊರಟಗೆರೆಯಲ್ಲೂ ಕೂಡ ಶಾಸಕರಾಗಿದ್ದಾರೆ, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಈಗ ಹಾಲಿ ಗೃಹಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಆ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅವರ ಘನತೆಗೆ ತಕ್ಕದಲ್ಲ. ಆ ರೀತಿಯ ಮಾತುಗಳನ್ನು ನಾನು ಕೂಡ ಖಂಡನೆ ಮಾಡ್ತೇನೆ. ಯಾರು ಸುರೇಶ್ ಗೌಡರು ಅವ್ರ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನು ಅವರು ವಾಪಸ್ ಪಡಿಬೇಕು ಮತ್ತು ಅವರ ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ತುಮಕೂರಿನ ರೂರಲ್ ಕ್ಷೇತ್ರ ಇದೆಯಲ್ಲ, ಇದನ್ನು ನಾನು 67ನೇ ಇಸ್ವಿಯಿಂದನೂ ಕೂಡ ಈ ಕ್ಷೇತ್ರ ನೋಡಿ. ಈ ಕ್ಷೇತ್ರ 62ರಲ್ಲಿ ಹೆಬ್ಬೂರು ಕ್ಷೇತ್ರ ಅಂತ ಇತ್ತು. ಆಗ ಲಕ್ಕಪ್ಪನವರು ಸದಸ್ಯರಾಗಿದ್ದರು. ಆನಂತರ ಅದು ರಿಸರ್ವ್ ಆದಮೇಲೆ 62ರಲ್ಲಿ ಗಂಗಾಭೋವಿಯವರು ಗೂಳೂರು ಕ್ಷೇತ್ರ ಅಂತ ಹೆಸರಿಟ್ಟರು. ಅಲ್ಲಿ ಅವರು ಕೂಡ ಶಾಸಕರಾಗಿದ್ದರು. ಆ ನಂತರ ಬೆಳ್ಳಾವಿ ಏನು ತುಮಕೂರಿಗೆ ಸೇರಿತ್ತು ಅದೆಲ್ಲ ತೆಗೆದು ಅದು ಗ್ರಾಮಾಂತರ ಅಂತ ಹೇಳಿ ಮಾಡಿದ್ದಾರೆ. ತುಮಕೂರು ಸಿಟಿನಲ್ಲಿ 35 ವಾರ್ಡ್ಗೆ ಒಂದು ವಿಧಾನಸಭಾ ಕ್ಷೇತ್ರ, ಸಿಟಿ ಹೊರತುಪಡಿಸಿ ಇರ್ತಕ್ಕಂಥ ತಾಲೂಕಿನ ಗ್ರಾಮಾಂತರ ಭಾಗಗಳನ್ನು ಕೂಡಿಸಿ ಎಲ್ಲ ಹೋಬಳಿಗಳನ್ನ ಸೇರಿಸಿ ಗ್ರಾಮಾಂತರ ಅಂತೇಳಿ ಇದೆ. ಇದರಲ್ಲಿ ಈ ಗ್ರಾಮಾಂತರದಲ್ಲಿ ಹೆಬ್ಬೂರು, ಗೂಳೂರು ಬರ್ತಕ್ಕಂಥ ಹೋಬಳಿಗಳೇನಿದ್ದಾವೆ ಅಲ್ಲಿ YK ರಾಮಯ್ಯನವರು ಕೂಡ ಪ್ರತಿನಿಧಿಸಿದ್ದಾರೆ, ಮತ್ತು SP ಮುದ್ದನ್ಮೇಗೌಡರು ಪ್ರತಿನಿಧಿಸಿದ್ದಾರೆ, ನಿಂಗಪ್ಪನವರು ಕೂಡ ಪ್ರತಿನಿಧಿಸಿದ್ದಾರೆ ಆ ಒಂದು ಭಾಗದಲ್ಲಿ. ಯಾಕೆಂದರೆ ಗೂಳೂರು ಹೆಬ್ಬೂರೇ 2/3 ವೋಟರ್ಸ್ ಇರ್ತಕ್ಕಂಥದ್ದು. ಇನ್ನು ಈಗ ಬೆಳ್ಳಾವಿ ಮತ್ತು ನಮ್ಮ ಊರ್ಡಿಗೆರೆ, ಕಸ್ಬಾ ಇವೆಲ್ಲ ಲೆಕ್ಕ ಹಾಕಿದ್ರೆ 2/3 ಅವೆರಡು ಹೋಬಳಿಲೇ ಇದೆ ಮತದಾರ.
ಇಲ್ಲಿ ಮೂರನೇ ಒಂದು ಭಾಗ ಇರ್ತಕ್ಕಂಥದ್ದು ಈ ಭಾಗದಲ್ಲಿ. ಅದೇ ಅತಿ ಹೆಚ್ಚು ಮತದಾರರನ್ನು ಹೊಂದಿದ್ದಂತಹ ಪ್ರದೇಶದಲ್ಲಿ ಇವರೆಲ್ಲರೂ ಕೂಡ ಹಿರಿಯರು ಅವರೆಲ್ಲರನ್ನು ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರಕ್ಕೆ ತನ್ನದೇ ಆದ ಘನತೆ ಗೌರವ ಇದೆ. ಇವರು ಕೂಡ ಪ್ರತಿನಿಧಿಸಿದ್ದಾರೆ.